ಗುರುಗಳೇ ನಮಸ್ತೆ. ಈ ದಿನ ಅದ್ಭುತವಾದ ಇರೋ ಕಾರ್ಯಕ್ರಮ ಮಾಡಿದ್ದೀರಾ, ವಧುವರ ಅನ್ವೇಷಣೆ. ತಾವು ತುಂಬ ಮಾಹಿತಿ ಕೊಟ್ಟಿದ್ದೀರಾ, ಇದ್ರ ಬಗ್ಗೆ ಹೇಳಿ ಗುರುಗಳೇ.
ನಮಸ್ಕಾರ ಸರ್, ನನ್ನ ಹೆಸರು ಬ್ರಹ್ಮಾನಂದ ಗುರೂಜಿ ಅಂತ. ಈ ದಿನ ನಾವು ಎರಡು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಬೆಳಿಗ್ಗೆ ಬಂದ್ಬಿಟ್ಟು ಭಾರತ ಸೇವಾ ರತ್ನ ಅಂತೇಳಿ ಒಂದು ಪ್ರತಿಭಾ ಪುರಸ್ಕಾರ ಕೊಟ್ಟು ಅವಾರ್ಡ್ ಕೊಟ್ಟಿದ್ದೀವಿ. ಅದರ ಉದ್ದೇಶ ಏನಂತಂದರೆ, ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡ್ತಾ ಇರ್ತಕ್ಕಂಥ ಹಾಗೂ ಎಲೆಮರೆ ಕಾಯಿಗಳ ಥರ ಇರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಭಾರತ ಸೇವಾ ರತ್ನ ಅವಾರ್ಡ್ ಅಂತೇಳಿ ಇದು ಪ್ರಪ್ರಥಮ ಬಾರಿಗೆ ಕೊಟ್ಟಿದ್ದೀವಿ. ಇನ್ನು ಮಧ್ಯಾಹ್ನದ ಮೇಲೆ ವಧುವರರ ನೇರ ಮಾಹಿತಿ ಜೊತೆಗೆ ನೇರ ಮುಖಾಮುಖಿ ಅಂತ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಇದು. ಅಂದರೆ ನೇರವಾಗಿ ಅವರು ಪೇರೆಂಟ್ಸ್ ಆಗಲಿ ಅಥವಾ ವಧುವರರಾಗಲಿ ನೇರವಾಗಿ ಇಲ್ಲೇ ಬರ್ತಾರೆ. ಬಂದು ಪ್ರೊಫೈಲ್ಗಳನ್ನು ನಾವು ಸ್ಕ್ರೀನ್ ಮೇಲೆ ಹಾಕ್ತೀವಿ. ಅವ್ರಿಗೆ ಯಾವ ಪ್ರೊಫೈಲ್ ಇಷ್ಟ ಆಗುತ್ತೋ ಆ ಪ್ರೊಫೈಲನ್ನು ತಗೊಂಡು ಅವರು ಶೇರ್ ಮಾಡಿಕೊಂಡು, ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡು, ಅವ್ರು ಕಾಂಟ್ಯಾಕ್ಟ್ ಮಾಡಿಕೊಂಡು ಮದುವೆ ಆಗೋದಕ್ಕೆ ಒಂದು ಸುಲಭ ವಿಧಾನವನ್ನು ಅವರಿಗೆ ಕಂಡುಕೊಡ್ತೀವಿ.
ಗುರುಗಳೇ, ಇದು ಇಷ್ಟು ಅತ್ಯುತ್ತಮ ಕಾರ್ಯ ಮಾಡಿದರೆ ಇನ್ನು ಸ್ವಲ್ಪ ಪ್ರಚಾರ ತಮಗೆ ಕಡಿಮೆ ಐತೇನೋ ಅನಿಸ್ತಾ ಇದೆ. ಸ್ವಲ್ಪ ಪ್ರಚಾರ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ಸೇರಿರ್ತಾ ಇದೆ.
ಖಂಡಿತ ಸ್ವಲ್ಪ ಪ್ರಚಾರ ಕಡಿಮೆ ಆಯಿತು ಅಂತ ಅನಿಸುತ್ತೆ. ಬಟ್ ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಮಾಡಿದ್ದು ನಾವು, ಬಳ್ಳಾರಿನಲ್ಲಿ ಎರಡು ಸಲ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಕಾರ್ಯಕ್ರಮನ ಇನ್ನೂ ಹೆಚ್ಚಾಗಿ ಮಾಡ್ತೀವಿ. ಅದರ ಜೊತೆಗೆ ನಮ್ಮದು ಶಕ್ತಿನಾಗ ದೇವಸ್ಥಾನ ಅಂತ ಒಂದಿದೆ. ಅದರಲ್ಲಿ ಮುಖ್ಯವಾಗಿ ಏನು ಅಂತಂದರೆ, ಅದು 700 ವರ್ಷಗಳ ಹಳೆ ದೇವಸ್ಥಾನ. ಅಲ್ಲಿ ಯಾರೇ ಬಂದರೂ ಕೂಡ ಈ ರೀತಿ ಲಗ್ನ ದೋಷ ಇರ್ತಕ್ಕಂಥವ್ರು, ಮಕ್ಕಳ ಫಲ ಇಲ್ಲದೆ ಇರ್ತಕ್ಕಂಥವ್ರು, ಹಾಗೆಯೇ ಹಣಕಾಸಿನ ಸಮಸ್ಯೆಗಳು, ಹಾಗೆಯೇ ಜೀವನದಲ್ಲಿ ವಿವಿಧ ರೀತಿಯ ಸಮಸ್ಯೆಗಳನ್ನು ಅನುಭವಿಸ್ಕೊಂಡು ಮಾನಸಿಕವಾಗಿ ನೆಮ್ಮದಿ ಕಡಿಮೆ ಇದ್ದರೆ ಆ ದೇವಸ್ಥಾನಕ್ಕೆ ಬಂದು ಆ ಪೂಜೆಯನ್ನು ಸಲ್ಲಿಸೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಅಲ್ಲಿ ಪರಿಹಾರ.
ಗುರುಗಳೇ, ದೇವಸ್ಥಾನ ಎಲ್ಲಿರೋದದು?
ಅದು ಶಕ್ತಿನಾಗ ದೇವಸ್ಥಾನ, ವರದನಹಳ್ಳಿ ಗ್ರಾಮ, ದೊಡ್ಡಬಳ್ಳಾಪುರ.